Om shanti. ಮಾನವಾತ್ಮರು ಪ್ರಾಣಿ ಯೋನಿಗಳಲ್ಲಿ ಜನ್ಮ ಪಡೆಯುವುದಿಲ್ಲ. ಮಾನವ ಮಾನವನಾಗಿಯೇ ಹುಟ್ಟುತ್ತಾನೆ, ಪ್ರಾಣಿಯಾಗಿ ಜನ್ಮ ಪಡೆಯುವುದಿಲ್ಲ. ಯಾಕೆಂದರೆ ಮನುಷ್ಯರು ತಾವು ಮಾಡಿದ ಕುಕರ್ಮಗಳಿಗೆ ಪ್ರಾಣಿಯಾಗಿ ಜನ್ಮ ಪಡೆಯುವ ಬದಲು ಯಾವ ಸಂಬಂಧವೂ ಕಾಣಿಸುವುದಿಲ್ಲ. ಪ್ರಾಣಿ ಮನುಷ್ಯರ ಯೋನಿಗಳಲ್ಲಿ ಪರಸ್ಪರ ಪುನರ್ಜನ್ಮ ಸಿದ್ಧಾಂತವಿದೆ ಎಂದು ಮನುಷ್ಯರು ಅಭಿಪ್ರಾಯಪಡುತ್ತಾರೆ. ಕರ್ಮ ಸಿದ್ಧಾಂತಕ್ಕೂ ಯೋನಿಗಳಲ್ಲಿನ ಪರಸ್ಪರ ಪುನರ್ಜನ್ಮಗಳಿಗೂ ಸಂಬಂಧ ಬೆಳೆಸಿ ತಮ್ಮದೇ ಆದಂತಹ ಸಿದ್ಧಾಂತಗಳನ್ನು ಮಾಡಿಕೊಂಡಿದ್ದಾರೆ. ಇದೆಲ್ಲ ನೋಡಿದರೆ ನಿರರ್ಥಕ, ನಿಷ್ಪ್ರಯೋಜಕ, ವ್ಯರ್ಥ ಪ್ರಯತ್ನವೆಂದು ಹೇಳಿದರೆ ತಪ್ಪಾಗಲಾರದು. ಒಬ್ಬ ಮನುಷ್ಯನು ಯಾವುದೇ ಒಂದು ಪ್ರಬಲವಾಗಿ ಬೇರೂರಿದ ಆ ಒಂದು ವಿಕಾರವನ್ನು ಆಧಾರವಾಗಿಟ್ಟುಕೊಂಡು ಈ ಒಂದು ವಿಶೇಷ ದುರ್ಲಕ್ಷಣವು ಒಂದು ನಿಶ್ಚಿತ ಪ್ರಾಣಿಯ ಶರೀರದಲ್ಲಿ ಪ್ರವೇಶಿಸುವುದಕ್ಕೆ ಅವರು ಅರ್ಹರಾಗುತ್ತಾರೆ ಎಂದು ಹೇಳಿದ್ದಾರೆ. ಉದಾಹರಣೆಗೆ, ಯಾರಾದರೂ ಅತಿ ಕ್ರೋಧಿಯಾಗಿದ್ದರೆ ಅಥವಾ ಲೋಭಿಯಾಗಿದ್ದರೆ ಅವರು ನಾಯಿಯಾಗಿ, ಬೆಕ್ಕಾಗಿ, ಹಂದಿಯಾಗಿ ಜನ್ಮಿಸುವರು ಎಂದು ಹೇಳುತ್ತಾರೆ. ಮನುಷ್ಯರು ತಾವು ಮಾಡಿದ ದುರ್ನಡತೆಗಳಿಗೆ, ದುರ್ವ್ಯವಹಾರಗಳಿಗೆ ಇದೇ ನಿಶ್ಚಿತವಾದ ಪ್ರಾಣಿ ವರ್ಗದಲ್ಲಿ ಜನ್ಮ ಪಡೆಯುತ್ತಾರೆ ಎಂಬುದಕ್ಕೆ ಯಾವ ಆಧಾರ ಮಾತು ಇಲ್ಲ. ನಾಯಿಯಲ್ಲಿ ಅನೇಕ ವಿಕಾರಗಳಿವೆ ಹಾಗೂ ಕೋತಿಯಲ್ಲಿ ಕೂಡ ವಿಕಾರಗಳಿವೆ. ಮನುಷ್ಯನು ನಾಯಿಯ ಜನ್ಮ ತಾಳುತ್ತಾನೆ ಎಂದು ನಂಬಿಕೆಯನ್ನು ನಾವಿಲ್ಲಿ ಪರಿಶೀಲಿಸಬೇಕಾಗಿದೆ. ಮನುಷ್ಯನು ನಾಯಿಯಾಗಿ ಜನ್ಮ ತಾಳಿದ ಪಕ್ಷದಲ್ಲಿ ಆತನಲ್ಲಿರುವ ಆ ಒಂದು ಕೆಟ್ಟ ಸಂಸ್ಕಾರ ಹೆಚ್ಚಾಗುತ್ತದೆ ಹೊರತು ಅದು ಬದಲಾಯಿಸಲು ಹೇಗೆ ಸಾಧ್ಯ? ಈ ಸಂಸ್ಕಾರವು ಆತ್ಮನಲ್ಲಿ ಇನ್ನೂ ಆಳವಾಗಿ ಬೇರೂರುತ್ತದೆ. ಏಕೆಂದರೆ ಆತ್ಮನು ನಾಯಿಯ ರೂಪದಲ್ಲಿ ಇನ್ನೂ ಹೆಚ್ಚು ವಿಕಾರಿಯಾಗುತ್ತಾನೆ. ಹಾಗಾದರೆ ಆತನು ತನ್ನ ಪಾಪಕೃತ್ಯಗಳ ಪ್ರಾಯಶ್ಚಿತ್ತಕ್ಕೋಸ್ಕರ ನಾಯಿ ಜನ್ಮ ಪಡೆಯುವ ಉದ್ದೇಶವಾದರೂ ಏನು? ಕೆಟ್ಟ ಸಂಸ್ಕಾರವುಳ್ಳ ಆತ್ಮನು ಮನುಷ್ಯ ಶರೀರವನ್ನು ಬಿಟ್ಟು ನಾಯಿಯಾಗಿ ಅಥವಾ ಹಂದಿಯಾಗಿ ಜನ್ಮ ಪಡೆದಾಗ ಆ ಒಂದು ಹಿಂದಿನ ಜನ್ಮದ ಸಂಸ್ಕಾರವನ್ನು ತನ್ನ ಜೊತೆಯಲ್ಲೇ ತೆಗೆದುಕೊಂಡ ಹೋದ ಹಾಗೆ ಅನಿಸುತ್ತದೆ. ಹಾಗಾದರೆ ಈ ಆತ್ಮನಲ್ಲಿರುವ ಮಾನವನ ಸಂಸ್ಕಾರವೇನಾಯಿತು? ವಾಸ್ತವಿಕವಾಗಿ ಆ ಆತ್ಮನಲ್ಲಿ ಆ ಕೆಟ್ಟ ವಿಕಾರಗಳ ಇಚ್ಛೆಯನ್ನು ಮನುಷ್ಯ ರೂಪದಲ್ಲೇ ಪೂರ್ಣಗೊಳಿಸುವ ಆಕಾಂಕ್ಷೆಯನ್ನು ಇರುತ್ತದೆ ಹೊರತು ಪ್ರಾಣಿಯ ರೂಪದಲ್ಲಿ ಅಲ್ಲ. ಇದು ಅಲ್ಲದೆ ಹಿಂದಿನ ಪ್ರಪಂಚದಲ್ಲಿ ನಾಯಿಗಿಂತಲೂ ಹೆಚ್ಚು ಮನುಷ್ಯರೇ ಕೆಟ್ಟವರಾಗಿದ್ದಾರೆ. ಲೆಕ್ಕವಿಲ್ಲದಷ್ಟು ಅನಾಚಾರ ದುರಾಚಾರ ನಡೀತಾ ಇದೆ. ಆದ್ದರಿಂದ ಕೆಟ್ಟ ಸಂಸ್ಕಾರವುಳ್ಳ ಇಂತಹ ಮನುಷ್ಯರು ಮುಂದಿನ ಜನ್ಮದಲ್ಲಿ ಪ್ರಾಣಿಯಾಗಿ ಹುಟ್ಟುತ್ತಾರೆಂಬುದು ಎಷ್ಟರ ಮಟ್ಟಿಗೆ ಸತ್ಯ ಅಂದು ನಾವು ಈಗ ವಿಚಾರಿಸಬೇಕಾಗಿದೆ. ವಾಸ್ತವಿಕವಾಗಿ ಇಂತಹ ಮನುಷ್ಯರು ಅನೇಕ ವಿಕಾರಗಳಿಗೆ ಪೀಡಿತ ಮನುಷ್ಯರು ಜನ್ಮ ಪಡೆಯುತ್ತಾರೆ. ಅಂದ ಮೇಲೆ ಉದಾಹರಣೆಗೆ ನಾವು ಆ ಒಂದು ಪ್ರಾಣಿ ಜನ್ಮ ಪಡೆಯುವುದಕ್ಕೂ ಇರುವ ಪರಸ್ಪರ ಹೊಂದಾಣಿಕೆಯನ್ನು ಕೇವಲ ಕೆಲವು ಪ್ರಾಣಿ ವರ್ಗಗಳಿಗೆ ಮಾತ್ರ ಮಾಡಿದ್ದಾರೆ. ಏಕೆಂದರೆ ಎಲ್ಲ ವರ್ಗಗಳ ಪ್ರಾಣಿಗಳ ಜನ್ಮವನ್ನು ಮನುಷ್ಯನ ಕೆಟ್ಟ ಕೃತ್ಯಗಳಿಗೆ ಸಂಬಂಧ ಕಲ್ಪಿಸಲು ಆಗುವುದಿಲ್ಲ. ಅತಿ ಆಕರ್ಷಣೆ ಹಾಗೂ ಸೌಂದರ್ಯದ ಕೂಡಿದ ನವಿಲು, ಬಣ್ಣದ ಚಿಟ್ಟೆ, ಗಿಳಿ, ಜಿಂಕೆ, ಮೊಲ ಇತ್ಯಾದಿ ಪ್ರಾಣಿಗಳಿಗೆ ಮಾನವ ಪ್ರಾಣಿಯೋನಿಯಲ್ಲಿ ಹುಟ್ಟುವ ಮಾತು ಸಮಂಜಸ ಅನಿಸುವುದಿಲ್ಲ. ಮಾನವನ ಕರ್ಮಗಳೇ ಬೇರೆ ಹಾಗೂ ಪ್ರಾಣಿಗಳ ಕರ್ಮವೇ ಬೇರೆಯಾಗಿದೆ. ಮಾನವರು ಮಾಡುವ ಎರಡು ವಿಕರ್ಮಗಳು ಸೇರಿ ಒಂದು ಸುಕರ್ಮವಾಗಲು ಸಾಧ್ಯವಿಲ್ಲ. ಕೆಲವು ಸಂದರ್ಭಗಳಲ್ಲಿ ಕರ್ಮ ಸಿದ್ಧಾಂತವನ್ನು ತಪ್ಪಾಗಿ ಪ್ರಯೋಗಿಸಿ ಮನುಷ್ಯನು ಪ್ರಾಣಿ ಯೋನಿಗಳಲ್ಲಿ ಜನ್ಮ ಪಡೆಯುತ್ತಾನೆಂದು ಸಿದ್ಧಪಡಿಸಿದ್ದಾರೆ. ಉದಾಹರಣೆಗೆ ಪ್ರಾಣಿ ಹತ್ಯೆ ಮಾಡುವವನು ಮುಂದಿನ ಜನ್ಮದಲ್ಲಿ ಪ್ರಾಣಿಯಾಗಿಯೂ, ಹೇಗೆ ಕೊಲ್ಲಲ್ಪಟ್ಟು ಪ್ರಾಣಿಯಾಗಿ ಮನುಷ್ಯನಾಗಿಯೂ ಜನ್ಮ ತಾಳುವುದರ ಮೂಲಕ ಕೊಲ್ಲಲ್ಪಟ್ಟ ಪ್ರಾಣಿಯು ಪ್ರಾಣಿಯಾಗಿ ಜನ್ಮ ತಾಳಿದ ತನ್ನ ಕೊಲೆಘಾತವನ್ನು ಕೊಂದು ಅದು ತನ್ನ ಹಗೆಯಲ್ಲಿ ತೀರಿಸಿಕೊಳ್ಳುತ್ತದೆ ಎಂದು ಹೇಳಿದ್ದಾರೆ. ಆದರೆ ಇದು ಕೆಟ್ಟ ಕರ್ಮಗಳನ್ನು ನಿಲ್ಲಿಸುವ ಬದಲು ಅದರ ಪುನರಾವರ್ತನೆಗೆ ಸಹಾಯ ಮಾಡಿದಂತಾಯಿತು. ವಿಕರ್ಮವು ಮತ್ತೊಂದು ವಿಕರ್ಮಕ್ಕೆ ಅದು ಪೂರಕವಲ್ಲ. ಎರಡು ವಿಕರ್ಮಗಳು ಸೇರಿ ಸುಕರ್ಮವಾಗಲು ಸಾಧ್ಯವಿಲ್ಲ. ಇದು ಕರ್ಮ ಸಿದ್ಧಾಂತಕ್ಕೆ ವಿರುದ್ಧವಾದ ಮಾತಾಗಿದೆ. ಪಾಪಕೃತ್ಯಗಳು ನಿವಾರಣೆಗೆ ಶಿಕ್ಷೆಯನ್ನು ಅನುಭವಿಸುವುದರಿಂದ, ಪಶ್ಚಾತ್ತಾಪ ಪಡುವುದರಿಂದ ಅಥವಾ ರಾಜಯೋಗದ ಅಭ್ಯಾಸದಿಂದ ಸಾಧ್ಯವೇ ಹೊರತು ಮತ್ತೆ ಪಾಪಕೃತ್ಯಗಳನ್ನು ಮಾಡುವುದರಿಂದ ಅದು ಪಾಪ ಕಳೆಯುವುದಿಲ್ಲ. ತನ್ನ ಜೀವನದಲ್ಲಿ ಲೆಕ್ಕವಿಲ್ಲದಷ್ಟು ಪ್ರಾಣಿಗಳನ್ನು ಕೊಲ್ಲುವ ಒಬ್ಬ ಕಟುಕನ ಕರ್ಮದ ಲೆಕ್ಕಾಚಾರವು ಹೇಗೆ ನಿರ್ಧರಿಸಲ್ಪಡುವುದು? ಮಾನವನು ತಾನು ಮಾಡಿದ ಪಾಪದ ಕರ್ಮದ ಫಲವಾಗಿ ಪ್ರಾಣಿಯಾಗಿ ಜನ್ಮಿಸುವುದು ಅವಶ್ಯಕತೆ ಇಲ್ಲ. ಮಾನವ ಜನ್ಮದಲ್ಲಿಯೇ ಪ್ರಾಣಿಯಂತೆ ಜೀವನ ಮಾಡಿ ಆ ಪಾಪಕೃತ್ಯಗಳನ್ನು ಕಳೆಯಬೇಕಾಗುತ್ತದೆ ಅಥವಾ ರಾಜಯೋಗ ಅಭ್ಯಾಸದಿಂದ ಪಾಪವನ್ನು ಭಸ್ಮ ಮಾಡಿಕೊಳ್ಳಬೇಕು. Om shanti.